ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರ ಸಾಧನೆ ಹಾಗೂ ತುಮಕೂರು ಜಿಲ್ಲೆ ತಾಲೂಕಿನ ಸಾಹಿತಿ ಹಾಗೂ ನಿವೃತ್ತ ಶಿಕ್ಷಕರಾದ ಹರಳೂರು ಶಿವಕುಮಾರ್ ರವರು ಸಿದ್ಧಗಂಗಾ ನಿಲಯ ಬೆಟ್ಟ ಸಂದ್ರ ಗುರುಸಿದ್ದಯ್ಯ ಬಿಜಿರವರ ಪುಸ್ತಕ ಭಂಡಾರಕ್ಕೆ ಆಗಮಿಸಿದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪುರಸಭೆ 23ನೇ ವಾರ್ಡ್ನ ಕೋಡಿ ಮಂಚೇನಹಳ್ಳಿ ಸಿದ್ಧಗಂಗಾ ನಿಲಯ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬೇಜಿರವರು ಸಾಧನೆಗಳ ಸರಮಾಲೆಯ ಸರದಾರ, ಸಾಧನೆಯ ಮೇರು, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ, ಇತಿಹಾಸ ಸಂಶೋಧಕ, ಪತ್ರಕರ್ತ, ಸಾಹಿತಿ, ಸಮಾಜ ಸೇವಕ, ಗುಡಾರ ಶಾಲೆ ಧ್ರುವತಾರೆ, ಸಮಾಜ ಚಿಂತಕರು, ಅಪ್ಪಟ ಕನ್ನಡ ಪ್ರೇಮಿ, ಪುಸ್ತಕ ಭಂಡಾರದ ಆರಾಧಕರಾದ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬೀಜಿರವರು 60ಕ್ಕೂ ಹೆಚ್ಚು ಅಪ್ರಕಟಿತ ಶಾಸನಗಳ ಇತಿಹಾಸಕ, ಐತಿಹಾಸಿಕರು, ಸಂಶೋಧನೆ, 1 ಲಕ್ಷಕ್ಕೂ ಹೆಚ್ಚು ಗೃಹ ಗ್ರಂಥಾಲಯ, ವಿವಿಧ ಇತಿಹಾಸಗಳು, ದೇವಾಲಯಗಳ ಬಗ್ಗೆ, ಧರ್ಮಗಳ ಬಗ್ಗೆ ಕೃತಿಗಳು, ಇತಿಹಾಸ ಸಂಶೋಧಕರ ಬಗ್ಗೆ, ಶಾಸಕರುಗಳ ಬಗ್ಗೆ ಅಂಚೆ ಚೀಟಿ, ಹಳೆ ನಾಣ್ಯಗಳ ಸಂಗ್ರಾಹಕಗಾರರು, ಪ್ರಕಾಶಕರಾಗಿ 10ಕ್ಕೂ ಹೆಚ್ಚು ಇತಿಹಾಸ ಕೃತಿಗಳನ್ನು ತಂದ ಸಾಹಿತಿ, ಇನ್ನು ಅನೇಕ ರಂಗಗಳಲ್ಲಿ ತನ್ನದೇ ಆದರ್ಶಗಳನ್ನು ಹೊರತಂದ ಏಕೈಕ ನಮ್ಮ ತಾಲೂಕಿನ ಹೆಮ್ಮೆಯ ಪುತ್ರ ಕೋಡಿ ಮಂಚೇನಹಳ್ಳಿ ಸಿದ್ಧಗಂಗಾ ನಿಲಯ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬೀಜಿರವರು. ಬಿಟ್ಟಸಂದ್ರ ಗುರುಸಿದ್ದಯ್ಯ ಬೀಜಿರವರು ಹುಟ್ಟಿದ್ದು ಎಲ್ಲಿ, ಬೆಳೆದಿದ್ದು ಎಲ್ಲಿ, ಹೆಸರು ಪಡೆದುಕೊಂಡಿದ್ದು ಎಲ್ಲಿ, ಎಲ್ಲದಕ್ಕೂ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬೀಜಿರವರು ಬೆಳೆದು ಬಂದ ದಾರಿ ದೀಪವಾಗಿದೆ. ಹುಟ್ಟಿದ್ದು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಹೋಬಳಿ ಎಣ್ಣೆಗೆರೆ ಅಂಚೆ ಬಿಟ್ಟಸಂದ್ರ ಗ್ರಾಮದಲ್ಲಿ ಬಾಲ್ಯ ಜೀವನವನ್ನು ನಡೆಸಿದ್ದಾರೆ. ಬೆಳೆದಿದ್ದು, ಹೆಸರು ಗಳಿಸಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪುರಸಭೆ 23ನೇ ವಾರ್ಡ್ ಕೋಡಿ ಮಂಚೇನಹಳ್ಳಿ ಸಿದ್ಧಗಂಗಾ ನಿಲಯ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬೀಜಿರವರು. ಇವರ ತಾಯಿ ಸಿದ್ಧಗಂಗಮ್ಮ, ತಂದೆ ಗಂಗಪ್ಪ ಬಿಎನ್. ಬಾಲ್ಯದಲ್ಲಿ ಓನಾಮ ಕಲಿಸಿದ ಗುರುಗಳು ಬಾಣವಾಡಿ ಆಂಜಿನಪ್ಪರವರು. ಇವರು 21-7-1966ರಲ್ಲಿ ಜನಿಸಿದರು. ಇವರ ವಿವಾಹ 27-10-1994ರ ಗುರುವಾರದಂದು ಶ್ರೀ ಕ್ಷೇತ್ರ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಶಿಕ್ಷಕಿ ಕೆಎಸ್ ಅಕ್ಕ ಮಹಾದೇವಿಯವರನ್ನ ಸರಳ ವಿವಾಹವಾದರು. ಈ ದಂಪತಿಗಳಿಗೆ ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳು ಸ್ವಾತಿ ಬೀಜಿ, ಪ್ರೀತಿ ಬೀಜಿರವರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪುರಸಭೆ 23ನೇ ವಾರ್ಡ್ ಕೋಡಿ ಮಂಚೇನಹಳ್ಳಿ ಸಿದ್ಧಗಂಗಾ ನಿಲಯ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬೇಜಿರವರು ಪುಸ್ತಕ ಭಂಡಾರಕ್ಕೆ ತುಮಕೂರು ಜಿಲ್ಲೆ ತಾಲೂಕಿನ ಸಮಾಜ ಸೇವಕರು, ಶಿಕ್ಷಕರು, ಧಾರ್ಮಿಕ ಚಿಂತಕರಾದ ಹರಳೂರು ಶಿವಕುಮಾರ್ ಅವರು ಭೇಟಿಯನ್ನ ನೀಡಿ ಸುದ್ದಿಗಾರರ ಜೊತೆ ಮಾತನಾಡಿದ್ದಾರೆ.
ಕೋಡಿ ಮಂಚೇನಹಳ್ಳಿ ಸಿದ್ಧಗಂಗಾ ನಿಲಯ ಬಿಟ್ಟಸಂದ್ರ ಗುರುಸಿದ್ದಯ್ಯ BG ಆಗಮಿಸಿದ್ದ ಗಣ್ಯರನ್ನ ಅಭಿನಂದಿಸಿ ಸನ್ಮಾನಿಸಿದ್ರು. ಹಾಗೆ ಆಗಮಿಸಿದ್ದ ಗಣ್ಯರಿಂದ ಸಿದ್ಧಗಂಗಾ ನಿಲಯ ಬಿಟ್ಟಸಂದ್ರ ಗುರುಸಿದ್ದಯ್ಯ BG ಅಭಿನಂದಿಸಿ ಸನ್ಮಾನಿಸಿದ್ರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಬಿಟ್ಟಸಂದ್ರ ಗುರುಸಿದ್ದಯ್ಯ BG, ಸಾಹಿತಿ ಸಮಾಜ ಸೇವಕರಾದ ಹರಳೂರು ಶಿವಕುಮಾರ್ ಅವರು, ಹಿರೇಹಳ್ಳಿ ಸಿಹಿ ಮಂಜಣ್ಣನವರು, ಅರಣ್ಯ ಇಲಾಖೆ ವೀರಭದ್ರಯ್ಯರವರು, ಮೂರ್ತಿ ಪ್ರಿಂಟಿಂಗ್ ಪ್ರೆಸ್ ಮಾಲೀಕರಾದ ಪರಶಿವಮೂರ್ತಿ, ಪತ್ರಕರ್ತರುಗಳಾದ ಎ ಸೀತಾರಾಮ್, ಶಂಕರ್ DC ಮತ್ತಿತರರು ಹಾಜರಿದ್ದರು.
ನಾವು ಎಲ್ಲ ಇಡಕ್ಕೆ ನಮ್ಮಲ್ಲೇನು ಯಾವುದು ವ್ಯವಸ್ಥೆ ಇಲ್ಲ. ಏನು ಸ್ವಲ್ಪ ಅಲ್ಪ ಸ್ವಲ್ಪ ಯೂಸ್ ಆಗ್ಬೇಕು.
ಹೌದು.
ಅಷ್ಟೇ.
ಹೋಗಿ ಒಳಕ.
ಇಲ್ಲ ಸರ್, ಸ್ಥಳದ್ದೇ ಈಗ ಮುಖ್ಯವಾಗಿ.
ಮುತ್ತಪ್ಪರಯ್ಯವರು ನಮ್ಮ ಟೆಂಟ್ ಶಾಲೆ ಹುಡುಗಿಗೆ 10,000 ಕೊಟ್ಟಿದ್ರು. ಆ ಮಗು ಅಸ್ಸಾಂ ಹುಡುಗಿ ಓದಿ ಡಿಗ್ರಿ ಓದಿ ಮದುವೆ ಆಯಿತು. ಮಗು ಇದೆ. ಅವರಿಲ್ಲ. ಅವ್ರು ಮಾಡಿದ ಹೆಲ್ಪ್ ಎಲ್ಲೋ ಒಂದು ಕಡೆ ಮಗು ಇದಾಗಿದೆ. ಇವರ ಅಣ್ಣ ನನಗೆ ಮೇಷ್ಟ್ರು.
ಹಾಂ ಹಾಂ ಹಾಂ
PSP ಅಂತ ನೋಡಿರ್ಬೇಕು, ಬಸವರಾಜ್.
ಗೊತ್ತು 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 ಗೊತ್ತು, ಮಠದಲ್ಲೇ ಇದ್ದಾರೆ ತುಮಕೂರಲ್ಲಿ.
ಅವ್ರ ಮಗಳು ಯಮುನಾ ನಮ್ದು.
ಹ್ಞೂ ಹ್ಞೂ ಹ್ಞೂ
ಈ ಬುಕ್ ಸಿಗುತ್ತಾ? ಇದು ಸ್ವತಂತ್ರ ಸಂಗ್ರಾಮದ ಸ್ಫೂರ್ತಿಗಳು ಅಂತ ಇಡೀ ಕರ್ನಾಟಕದ ಎಲ್ಲ ಐತೆ ಅಂತ. ನಮ್ಮ ತಾಲೂಕಲ್ಲಿ ಯಾರ್ಯಾರು ಅವರೇ ಬೇಕು.
ಹಾಂ ಹಾಂ ಹಾಂ
ಒಂದು ಎಡಿಷನ್ ಸಿಕ್ತು. ನೋಡಿ ಗುರುಗಳೇ, ಎಲ್ಲ ತುಮಕೂರಲ್ಲ ಯಾರ ತಾವನ್ನ ಸಿಕ್ತು.
ನೋಡ್ತೀನಿ ನೋಡ್ತೀನಿ.
ಸ್ವಾತಂತ್ರ್ಯ ಸಂಗ್ರಾಮದ ಸ್ಫೂರ್ತಿಗಳು.
ಹಳೆ ಲೈಬ್ರರಿಗಳಲ್ಲಿ ಹುಡುಕ್ಬೇಕು. ಇದು ಭಾಗ
ಇದು ಎರಡೋ ಮೂರೋ ಇರಬೇಕು.
ಮೂರನೇ ಭಾಗ ಇದು.
ಒಂದು ಎರಡು ಬೇಕು.
ಒಂದು ಎರಡು ಬೇಕು.
ಮೂರು ಬಂದೈತೆ. ಇದು ಸಂಪಾದನೆ ಪುಸ್ತಕ ಸೂರ್ಯ.
ಹೌದು ಹೌದು ಹೌದು
ನನ್ನ ತಾಲೂಕಲ್ಲಿ ಯಾರಿದ್ರು ಅಂತ ಮಾಹಿತಿ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಪುಸ್ತಕ ಮಾಡಿದ್ರೆ ಅದು ಅಮೂಲ್ಯ.
ನಿಜ ನಿಜ.
ಇವತ್ತಿನ ಇದು ಏನು ದೊಡ್ಡದಲ್ಲ.
ಸರ್, ಎಲ್ಲ ಹೊರಟೋಗುತ್ತೆ ಸರ್. ಪ್ರತಿಯೊಂದು ಹೊರಟೋಗುತ್ತೆ. ಇದಿದೆಯಲ್ಲ, ಇದು ಯಾವತ್ತೂ ಕೂಡ ಸಮಾಜಮುಖಿಯಾಗಿ ನಿಲ್ತಕ್ಕಂಥದ್ದು. ಇದು ನೋಡಿ, ಇದು ಇದೆಯಲ್ಲ, ಇದು ನಾವು ಏನ್ ಕೈ ನಾವು ಇದು ಬರಿತಕ್ಕಂಥದ್ದು ದೊಡ್ಡದಲ್ಲ, ಇದು ಮಾಡ್ತಕ್ಕಂಥದ್ದು ದೊಡ್ಡದಲ್ಲ. ಇದು ಮುಂದಿನ ಪೀಳಿಗೆ ಕೊಡ್ತಕ್ಕಂಥ ಇದೆಯಲ್ಲ, ಈ ಮುಂದಿನ ಪೀಳಿಗೆ ಕೊಡ್ತಕ್ಕಂಥದ್ದು ಇದೆಯಲ್ಲ, ಇದು ನಿಜವಾದ ಒಂದು ಸಂಪತ್ತು. ಇದೇ ನಿಜವಾದ ಮುತ್ತು ರತ್ನ. ಅವೆಲ್ಲವಕ್ಕಿಂತನೂ ಬೆಲೆ ಕಟ್ಟಕ್ಕಾಗ್ದಲೇ ಇರೋವಂಥ ಇದು ಇದು.
ಸಾಹಿತ್ಯ ಸಹಾಯ.
ಖಂಡಿತ ಖಂಡಿತ ಸರ್, ಅದ್ಭುತವಾದಂಥ ಒಂದು ಇದು. ಸ್ವಾಮೀಜಿಯವರ ಹೆಸರೇ ಇಟ್ಟರು ನಮಗೆ.
ಸರ್, ಅವರು ನಮ್ಮ ಬ್ರದರ್ ಆಗಬೇಕು, ವೀರಭದ್ರ ಫಾರೆಸ್ಟ್.
ನಮಸ್ತೆ ನಮಸ್ತೆ.
ಇವರು ಮೂರ್ತಿ ಅಂತ ಹೇಳಿ, ಪರಶಿವ ಮೂರ್ತಿ ಅಂತ. ಚಿಕ್ಕದಾಗಿ ಮೂರ್ತಿ ಅಂತ ಪ್ರೆಸ್ ಇದೆ ಸರ್. ನಮ್ಮವರೇ.
ಸರಿ ಸರಿ.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ. ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಯೇ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿವೆ.
ಕರ್ಮಗಳನ್ನು ಮಾಡಿವೆ. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಪರಮಧಾಮವಾಸಿಯಾದ ಪರಂಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವನ ಸುತ. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ
ದೇಹವು
ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು
ಸ್ಥಳವನ್ನು ದರ್ಶನ ಮಾಡಬೇಕು, ಅದರ ಮಾಹಿತಿಯನ್ನು ಪಡೆದುಕೊಳ್ಬೇಕು ಅಂತಕ್ಕಂಥ ಕುತೂಹಲದಿಂದ ತುಮಕೂರು ಜಿಲ್ಲೆ ಸಿದ್ಧಗಂಗಾ ಸುಕ್ಷೇತ್ರದ ಸನ್ನಿಧಾನದಲ್ಲಿರ್ತಕ್ಕಂತಹ ಹರಳೂರಿನ ಒಂದು ಪುಣ್ಯ ಗ್ರಾಮದಿಂದ ನಾನು ಇಲ್ಲಿಗೆ ಇಂದು ಆಗಮಿಸಿದ್ದೇನೆ. ಇಲ್ಲಿನ ಒಂದು ಸ್ಥಳ ಇದನ್ನು ಕಂಡ ತಕ್ಷಣ ಎಂಥವರು ಕೂಡ ಬೆರಗಾಗತಕ್ಕಂತಹ ಮತ್ತು ಈ ಒಂದು ಸಾಧನೆ ಇದೆಯಲ್ಲ, ಇದನ್ನು ಯಾರೂ ಕೂಡ ಮರೆಯುವುದಕ್ಕೆ ಸಾಧ್ಯ ಇಲ್ಲ ಎಂಬತಕ್ಕಂತಹ ರೀತಿಯಲ್ಲಿ ಶ್ರಮ ಅತ್ಯಂತ ಸಮಾಜಕ್ಕೆ ಸಮಾಜಮುಖಿಯಾಗಿ ತೊಡಗಿಕೊಂಡಿರ್ತಕ್ಕಂಥದ್ದು ನನಗಂತೂ ಸಂತೋಷವನ್ನು ಉಂಟು ಮಾಡಿದೆ. ನಾನು ಇದುವರೆಗೂ ಕೂಡ ಎಷ್ಟೆಷ್ಟೋ ಗ್ರಂಥಾಲಯಗಳನ್ನು, ಎಷ್ಟೆಷ್ಟೋ ವಸ್ತು ಸಂಗ್ರಹಾಲಯಗಳನ್ನು ನಾವು ನೋಡಿದ್ದೇವೆ. ಆದರೆ ಏಕ ವ್ಯಕ್ತಿಯಿಂದ ಆಗಿರಂತಹ ಸಂಗ್ರಹಾಲಯ ಯಾವುದೇ ಸಂಘ ಸಂಸ್ಥೆ ಆಗಲಿ, ಸರ್ಕಾರವಾಗಲಿ ಅಥವಾ ಸಮಾಜವಾಗಲಿ ನೆರವಿಲ್ಲದೇನ ಒಬ್ಬ ಶಿಕ್ಷಕ ವೃತ್ತಿಯಲ್ಲಿ ತೊಡಗಿಕೊಂಡು ಪವಿತ್ರವಾಗಿರ್ತಕ್ಕಂತಹ ಒಂದು ವೃತ್ತಿಯನ್ನು, ಕರ್ತವ್ಯವನ್ನು ನಿರ್ವಹಿಸಿ ಈಗ ಪ್ರವೃತ್ತಿಯ ಕಡೆಗೆ ಸಾಗುತ್ತಾ ಸಮಾಜಮುಖಿಯಾಗಿ, ಇದು ಸರಸ್ವತಿಯ ಒಂದು ದೇಗುಲ ಇದು. ಇಲ್ಲಿ ಶಿಕ್ಷಣಕ್ಕೆ ಮತ್ತು ಸಂಸ್ಕಾರಕ್ಕೆ ಮತ್ತು ಸಂಸ್ಕೃತಿಗೆ ಇದು ನೆಲೆವೀಡಾಗಿರ್ತಕ್ಕಂತಹ ಒಂದು ಪುಣ್ಯಕ್ಷೇತ್ರ ಎಂಬುದಾಗಿ ನಾವಾದರೂ ಕೂಡ ಭಾವಿಸಬಹುದು. ಕಾರಣ ಇಷ್ಟೇ, ಇವತ್ತು ಸಮಾಜದಲ್ಲಿ ಮನುಷ್ಯ ಯಾವ ಕಡೆ ಸಾಗ್ತಾ ಇದ್ದಾನೆ, ಅವನ ಜೀವನ ಹೇಗೆ ನಡೀತಾ ಇದೆ ಎಂಬತಕ್ಕಂಥದ್ರ ಬಗ್ಗೆ ನಾವು ಗಮನ ಹರಿಸಿದಾಗ ಸಮಾಜದಲ್ಲಿ ಸಮಾಜಮುಖಿಯಾಗಿ ಹೋಗುವುದೇ ಒಂದು ಕಡೆ ಆದರೆ, ಸಮಾಜಕ್ಕೆ ವಿರುದ್ಧವಾಗಿ ಹೋಗ್ತಕ್ಕಂತಹ ಒಂದು ಪ್ರವೃತ್ತಿಯನ್ನು, ಒಂದು ವಿಚಾರವನ್ನು, ಒಂದು ದುಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಅಂತಹ ದುಸ್ಥಿತಿ ಅಳಿಬೇಕು ಅಂದರೆ ಇಂತಹ ಒಂದು ಸ್ಥಳಗಳಿಗೆ ಭೇಟಿ ಕೊಟ್ಟಾಗ ನಮ್ಮಲ್ಲಿರ್ತಕ್ಕಂತಹ ಅಜ್ಞಾನವನ್ನು ದೂರ ಮಾಡಿಕೊಂಡು, ಸುಜ್ಞಾನವನ್ನು ನಾವು ಮನದಲ್ಲಿ ಧಾರಣೆ ಮಾಡಿಕೊಂಡು, ಇದನ್ನು ನಾಡಿನ ಎಲ್ಲೆಡೆ ನಾವು ಜೀವನದಲ್ಲಿ ಅಳವಡಿಸಿಕೊಂಡು ತೊಡಗಿಕೊಂಡಾಗ ಇದು ಇವರ ಶ್ರಮ ಸಾರ್ಥಕವಾಗುತ್ತೆ. ಆದರೆ ನಾನು ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ ಹರಳೂರಿನ ಒಂದು ಪುಣ್ಯಗ್ರಾಮದಲ್ಲಿ ಜನಿಸಿರ್ತಕ್ಕಂಥವ್ರು. ಸಿದ್ಧಗಂಗೆಯ ಮಹಾಶಿವಯೋಗಿ ದಾಸೋಹ ಭಾಸ್ಕರರಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಸನ್ನಿಧಾನದಲ್ಲಿ ಅವರ ಒಡನಾಟದಲ್ಲಿ ಇದ್ದು ಅಭ್ಯಾಸವನ್ನು ಮಾಡಿ, ಅಧ್ಯಯನವನ್ನು ಮಾಡಿ, ಹಲವು ಪದವಿಗಳನ್ನು ಗಳಿಸಿಕೊಂಡು ಇದೇ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಎಂಬತಕ್ಕಂತಹ ಒಂದು ಸ್ಥಳದಲ್ಲಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿದೆ. ಆ ಪ್ರೌಢಶಾಲಾ ವಿಭಾಗದಲ್ಲಿ ನಾನು ಸಂಸ್ಕೃತ ಭಾಷಾ ಶಿಕ್ಷಕನಾಗಿ ಕರ್ತವ್ಯಕ್ಕೆ ನಾನು ಸೇರಿಕೊಂಡೆ 1995 ಡಿಸೆಂಬರ್ 29ನೇ ತಾರೀಕಿನಂದು. ನಂತರ 2000 ಇಸ್ವಿಯಲ್ಲಿ ಮತ್ತೆ ತುಮಕೂರಿಗೆ ನಾನು ನನ್ನ ವೃತ್ತಿ ಜೀವನಕ್ಕೆ ತೊಡಗಿಕೊಂಡೆ. ಅಲ್ಲಿಂದ ಸಿದ್ಧಗಂಗಾ ಸುಕ್ಷೇತ್ರದಲ್ಲಿ 22 ವರ್ಷಗಳ ಕಾಲ ಇದ್ದು, ನಂತರ ತುಮಕೂರು ತಾಲೂಕಿನ ಹಿರೇಹಳ್ಳಿ ಎಂಬತಕ್ಕಂತಹ ಒಂದು ಪುಣ್ಯ ಗ್ರಾಮದಲ್ಲಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕನಾಗಿ ಕರ್ತವ್ಯವನ್ನು ನಿರ್ವಹಿಸಿ, ಇದೀಗ 10 ದಿನಗಳ 1-5-2025ನೇ ಇಸ್ವಿಯ ವಯೋ ನಿವೃತ್ತಿಯನ್ನು ನಾನು ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಕೊಂಡು ಹಲವು ಆತ್ಮಕವಾಗಿರ್ತಕ್ಕಂತಹ ಚಟುವಟಿಕೆಗಳಲ್ಲಿ ಕೂಡ ತೊಡಗಿಕೊಂಡು ಜಿಲ್ಲಾ ಕನ್ನಡ ಸಾಹಿತ್ಯ, ತುಮಕೂರು ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿಯಾಗಿ ನನ್ನ ಶ್ರಮವನ್ನು ವಿನಿಯೋಗ ಮಾಡುವ ಮೂಲಕವಾಗಿ ಹಲವಾರು ಹತ್ತಾರು ಸಂಘ ಸಂಸ್ಥೆಗಳಲ್ಲಿ ವಿವಿಧ ಸ್ಥಳ ಹುದ್ದೆಗಳನ್ನು ನಿರ್ವಹಿಸಿ ಸಮಾಜಮುಖಿಯಾಗಿ ನಾನು ತೊಡಗಿಕೊಂಡಿದ್ದೇನೆ. ಇದುವರೆಗೂ ಕೂಡ 51 ಕೃತಿಗಳನ್ನು ನಾನು ರಚನೆ ಮಾಡಿ, ಜೊತೆಗೆ ಭಕ್ತಿಗೀತೆಗಳು, ಭಾವಗೀತೆಗಳನ್ನು ಪ್ರಸಿದ್ಧ ಚಲನಚಿತ್ರ ಹಿನ್ನೆಲೆ ಗಾಯಕರುಗಳ ಕಡೆಯಿಂದ ಹಾಡ ಭಾವಗೀತೆಗೆ ಮತ್ತು ಭಕ್ತಿಗೀತೆಗೆ ಕೊಟ್ಟಿದ್ದಾರೆ. ಅವುಗಳು ನಾಡಿನೆಲ್ಲೆಡೆ ಮತ್ತು ಯೂಟ್ಯೂಬ್ ಪ್ರಸಾರವಾಗ್ತಾ ಇದ್ದಾವೆ. ಈ ಒಂದು ಗುರುತಿಸಿ ದೂರದರ್ಶನದವರು, ಆಕಾಶವಾಣಿ ಕೇಂದ್ರದವರು ಸಂಪರ್ಕವನ್ನು ಮಾಡಿ ನನ್ನ ಒಂದು ವ್ಯಕ್ತಿ ವಿಚಾರಗಳನ್ನು ಇಂದಿಗೂ ಕೂಡ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಹಲವಾರು ಪತ್ರಿಕೆಗಳಲ್ಲಿ ಕೂಡ ವಿಶೇಷವಾಗಿರ್ತಕ್ಕ ಬರೆಯುವ ಮೂಲಕವಾಗಿ ಸಮಾಜಮುಖಿ ಸೇವೆಯ ನಿರ್ವಹಣೆ ಮಾಡ್ಕೊಂಡಿದ್ದೆ. ವೃತ್ತಿಯಾಗಿ ಈಗ ತೊಡಗ್ತಾ ಇರ್ತಕ್ಕಂಥದ್ದು ಅತ್ಯಂತ ಸಂತೋಷವನ್ನು ತಂದಿದೆ.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.